ನಾವಿದು flaxseed hair mask ಹೇಗೆ ರೆಡಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಅಗಸೆ ಬೀಜದ ಹೇರ್ ಮಾಸ್ಕ್ ಇದು ನಮ್ಮ ಕೂದಲಿಗೆ ತುಂಬ ಒಳ್ಳೆಯದು. ಇದು ನಮ್ಮ ಕೂದಲನ್ನ ತುಂಬ ಶೈನಿಯಾಗಿ ಕಾಣೋಂಗೆ ಮಾಡುತ್ತೆ. ಮತ್ತು ಇದು ಕೂದಲು ಉದುರೋ ಸಮಸ್ಯೆನೂ ಕೂಡ ಕಡಿಮೆ ಮಾಡುತ್ತೆ. ಮೊದಲಿಗೆ ನಾನು ಇಲ್ಲೊಂದು ಪಾತ್ರೆನ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೇ, ಸ್ವಲ್ಪ ಬಿಸಿ ಆಗಬೇಕಿದು, ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೇ ನಾನು ಇದಕ್ಕೆ ಅಗಸೆನ ಹಾಕೋತೀನಿ. ಇದು ಕೂದಲಿಗೆ ಅಲ್ಲದೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನಾನು ಇದನ್ನು ಇಲ್ಲಿ ಎರಡು ಸ್ಪೂನಷ್ಟು ಅಗಸೆ ಬೀಜನ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಕುದ್ದು ನೊರೆ ನೊರೆ ಬರೋಕ್ಕೆ ಶುರುವಾಗುತ್ತೆ. ಆಗ ಇದು ಗಟ್ಟಿಯಾಗಿ ಜೆಲ್ ಥರ ಆಗುತ್ತೆ. ಇದನ್ನು ಕೂದಲಿಗೆ ಹಚ್ಚೋದ್ರಿಂದ ಕೂದಲಲ್ಲಿ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರ್ ಡ್ಯಾಮೇಜ್ ಆಗಿದ್ದರೆ ಅದನ್ನು ರಿಪೇರ್ ಮಾಡುತ್ತೆ. ಕೂದಲುದ್ರೋ ಸಮಸ್ಯೆಗಂತೂ ತುಂಬಾ ಒಳ್ಳೆಯದು. ಕೂದಲನ್ನ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ಕಾಣೋ ಹಾಗೆ ಮಾಡುತ್ತೆ. ಇದು ಅಗಸೆ ಬೀಜ ಅನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೂದಲಿಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಹೇರ್ನ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ಕಾಣೋಂಗೆ ಮಾಡುತ್ತೆ. ಮತ್ತು ಇದು ಡ್ಯಾಮೇಜನ್ನ ರಿಪೇರ್ ಮಾಡುತ್ತೆ. ಕೂದಲು ಬೆಳೆಯೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಕರ್ಲಿ ಹೇರ್ ಇರೋರ್ಗಂತೂ ತುಂಬಾ ಒಳ್ಳೆಯದು. Omega fatty acid, vitamin E ಅಧಿಕ ಪ್ರಮಾಣದಲ್ಲಿರೋದ್ರಿಂದ ದಿನ ಒಂದು ಸ್ಪೂನಷ್ಟು ಇದನ್ನು ತಿನ್ನೋದ್ರಿಂದ, ಅಂದರೆ ಅಗಸೆ ಪುಡಿನ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆದರೆ ಇದನ್ನು ಲೋ ಬಿ ಪಿ ಇರೋರು ತಿನ್ನಬಾರ್ದು. ಇದು ಹೈ ಬಿ ಪಿನ ಕಡಿಮೆ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದು ಜೆಲ್ ಥರ ಆಗುತ್ತೆ. ಚೆನ್ನಾಗಿ ಕುದಿಬೇಕು. ನೀವು ನಿಮ್ಮ ಕೂದಲು ಎಷ್ಟಿದೆ ಅನ್ನೋದ್ರ ಅಳತೆ ಮೇಲೆ ಇದಕ್ಕೆ ನೀರು ಮತ್ತು ಅಗಸೆ ಬೀಜನ ಯೂಸ್ ಮಾಡ್ಕೋಬೋದು. ನೋಡಿ, ನೊರೆ ನೊರೆ ಬರ್ತಾ ಇದೆ. ಈಗ ಬರ್ತಾ ಇದೆ ಅಂದರೆ ಜೆಲ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಚೆನ್ನಾಗಿ ಕುದಿಬೇಕಿದು. ಕೂದಲುದ್ರೋ ಸಮಸ್ಯೆಗಂತೂ ಇದು ತುಂಬಾ ಒಳ್ಳೆಯದು. ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ತಿಕ್ಕಾಗಿ ಬೆಳೆಯುತ್ತೆ ಕೂದಲು, ತುಂಬ ದಪ್ಪವಾಗಿ. ಚೆನ್ನಾಗಿ ಕುದೀತಾ ಇದೆ ನೋಡಿ, ಲೋಳೆ ಥರ ಹೇಗೆ ಇಳೀತಾ ಇದೆ, ಗಟ್ಟಿ ಗಟ್ಟಿ ಆಗ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಜೆಲ್ ಥರ ಆಗಬೇಕಿದು. ನೋಡಿ, ಹೀಗೆ ಈ ಥರ ಜೆಲ್ ಥರ ಆಗಿದೆ ಅಂದರೆ ಇದು ರೆಡಿ ಆಗಿದೆ ಅಂತ ಅರ್ಥ. ಈಗ ಇದು ಚೆನ್ನಾಗಿ ಕುದ್ದಿದೆ, ಜೆಲ್ ಕೂಡ ಆಗಿದೆ ಇದು.
ಈಗ ನಾನು ಇದನ್ನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇದು ತುಂಬ ಬಿಸಿ ಇರುವಾಗಲೇ ನಾವು ಇದನ್ನು ಸೋಸಿಟ್ಕೋಬೇಕು. ಈಗ ಸೋಸೋದಕ್ಕೆ ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ನಾನು ಮೊದಲು ಫಿಲ್ಟ್ರಲ್ಲಿ ಹೇಗೆ ಸೋಸೋದಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಸೋಸ್ಕೋಬೇಕು, ಬಿಸಿ ಇದ್ದಾಗೆ ಸೋಸ್ಕೋಬೇಕು. ಇದು ಆರದ ಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಕೆಳಗೆ ಇಳಿಯೋದಿಲ್ಲ. ಇದು ಗಟ್ಟಿಯಾಗಿರುತ್ತಲ್ಲ, ಜೆಲ್ ಥರ ಆಗಿರುತ್ತೆ. ಇದನ್ನು ಚೆನ್ನಾಗಿ ಸೋಸ್ಕೊಳ್ಳೋಣ. ಇದು ಬೇಗ ಗಟ್ಟಿ ಆಗಿಬಿಡುತ್ತೆ. ಬಿಸಿ ಇರುವಾಗಲೇ ಹೀಗೆ ಸೋದಿಸ್ಕೊಳ್ಳೋದು ತುಂಬ ಒಳ್ಳೆಯದು. ನೋಡಿ ಕೆಳಗೆ ಹೇಗೆ ಜೆಲ್ ಇಳಿದಿದೆ ಅಂತ. ಬೇಗ ಗಟ್ಟಿ ಆಗೋದ್ರಿಂದ ಬೇಗ ಬಿಸಿ ಇದ್ದಾಗಲೇ ಸೋದಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ಬೀಜದ ಜೊತೆಯೇ ಅದು ಜೆಲ್ ಉಳಿದ್ಕೊ ಉಳ್ಕೊಂಬಿಡುತ್ತೆ, ನಮಗೆ ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ. ಈಗ ಇದು ಜೆಲ್ ರೆಡಿಯಾಗಿದೆ. ನೋಡಿ ಹೇಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಕೂದಲಿಗೆ ಅಪ್ಲೈ ಮಾಡೋದಂತೂ ತುಂಬ ಈಸಿ. ಇದನ್ನು ಕೊಬ್ಬರಿ ಎಣ್ಣೆ ಹಚ್ಕೋತೀವಲ್ಲ ಹಾಗೇ ಹಚ್ಕೋಬೋದು, ತುಂಬ ಈಸಿ. ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಹೇರ್ ವಾಶ್ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ, ತುಂಬ ಹೊತ್ತು ಬಿಡಬೇಕಂತೇನಿಲ್ಲ. ನಾನಿಲ್ಲಿ ನಿಮಗೆ ಬಟ್ಟೆನಲ್ಲಿ ಹೇಗೆ ಸೋ ಸೋಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಹೀಗೆ ಒಂದು ಬಟ್ಟೆನ, ಕಾಟನ್ ಬಟ್ಟೆನ ಹಾಕ್ಕೊಂಡು ಅದಕ್ಕೆ ಹೀಗೆ ಜೆಲ್ಲಲ್ಲಿ ಇರುವಂಥದ್ದೆಲ್ಲ ಬೀಜ, ಅಗಸೆ ಬೀಜನೆಲ್ಲ ಈಗ ಹಾಕ್ಕೊಳ್ಳಿ. ಎಲ್ಲ ನೀಟಾಗಿ ಅಷ್ಟು ಹಾಕ್ಕೊಳ್ಳಿ. ನೀವು ಹೀಗೆ ಬೇಕಾದರೂ ಸೋಸ್ಕೋಬೋದು, ಬಟ್ ಬೇಕಿದ್ದರೆ ಜ ಸೋಸೋ ಜಾಲರಿಯಲ್ಲಾದರೂ ಸೋಸ್ಕೋಬೋದು. ಹೀಗೆ ಸೋಸಿದ್ರೂ ಚೆನ್ನಾಗಿರುತ್ತೆ, ಹಾಗೆ ಸೋಸಿದ್ರೂ ಸರಿಯಾಗಿರುತ್ತೆ. ನಾನಿಲ್ಲಿ ಹೀಗೊಂದು ಸಾರಿ ತೋರಿಸಿ ತೋ ಹೇಗೆ ಸೋಸ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಹೀಗೆ ಹಿಂಡ್ಕೋಬೇಕಾಗತ್ತೆ. ಈಗ ಆಲ್ರೆಡಿ ಸ್ವಲ್ಪ ಗಟ್ಟಿ ಆಗಿದೆ ಅದು, ಚೆನ್ನಾಗಿ ಜೆಲ್ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಇದು. ಕೂದಲಿಗಂತೂ ತುಂಬಾ ಒಳ್ಳೆಯದು, ತುಂಬ ದಪ್ಪವಾಗಿ ಬೆಳೆಯುತ್ತೆ ಕೂದಲು. ಇದನ್ನು ಒಂದೆರಡು ಸಾರಿ ಯೂಸ್ ಮಾಡಿದ್ರೆ ಸಾಕು, ಇದರ ರಿಸಲ್ಟ್ ಗೊತ್ತಾಗುತ್ತೆ. ಕೂದಲು ತುಂಬ ಶೈನಿಯಾಗಿ ಕಾಣ್ಸೋಕ್ಕೆ ಶುರುವಾಗುತ್ತೆ. ನೀವು ಹೇರ್ನ ಸ್ಟ್ರೈಟ್ನಿಂಗ್ ಮಾಡಿದಿರೇನೋ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಕೊಬ್ಬ ಇದು ಅಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಕೊಬ್ಬರಿ ಎಣ್ಣೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಎಲ್ಲ ಎರಡು ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಜೆಲ್ ಆಗಲೇ ಸ್ವಲ್ಪ ಗಟ್ಟಿ ಆಗ್ತಾಯಿದೆ.
ಈಗ ಇದು ಜೆಲ್ ರೆಡಿ ಆಗಿದೆ. ನೀವು ಇದನ್ನು ಹಚ್ಕೊಂಡು ಅರ್ಧ ಗಂಟೆ ಬಿಟ್ಟು ತುಂಬ ಬಿಸಿ ನೀರಲ್ಲಿ ತಲೆ ಸ್ನಾನ ಮಾಡಬೇಡಿ, ಉಗುರು ಬೆಚ್ಚಗಿರೋ ನೀರಲ್ಲಿ ತಲೆ ಸ್ನಾನ ಮಾಡ್ಕೊಳ್ಳಿ, ಕೂದಲು ಚೆನ್ನಾಗಿರುತ್ತೆ.